ಹಲೋ, ನಮಸ್ತೆ ಮ್ಯಾಮ್.
ಹಲೋ, ನಮಸ್ತೆ.
ಸಾಯಿಬಾಬಾಗೆ ನೀವು ಯಾವಾಗ ಕನೆಕ್ಟ್ ಆದ್ರಿ ಮ್ಯಾಮ್ ಅಂತ ಹೇಳ್ತೀರಾ?
ಹಾಂ, ಹೇಳ್ತೀನಪ್ಪ.
ಹಾಗೆ ನಿಮ್ಮ ಲೈಫಲ್ಲಿ ಏನು ಮಿರಾಕಲ್ಸ್ ಮಾಡಿದ್ದಾರೆ ಬಾಬಾ ಅವರು ಅಂತ ತಿಳಿಸ್ಕೊಡಿ.
ನಾ ಅಯ್ಯೋ, ತುಂಬ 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 ಮಾಡಿದ್ದಾರೆ, ಅದು ಹೇಳಕ್ಕೆ ಆಗಲ್ಲ ಅಷ್ಟಿದೆ. ಏನಂದರೆ ನಮ್ಮ ಮನೇಲಿ ಬಾಬಂದು ಯಾರೂ ಡಿವೋಟೀಸ್ ಇರಲಿಲ್ಲ. ನಮ್ಮ ತಂದೆ ಏನು ಸಾಯಿಬಾಬನ ಭಕ್ತರಲ್ಲ, ನಮ್ಮ ತಾಯಿ ಸಾಯಿಬಾಬನ ಭಕ್ತರಲ್ಲ. ನನಗೆ ಅದು ಹೆಂಗೆ ಬಾಬಾ ಚೂಸ್ ಮಾಡಿಕೊಂಡ್ರು ಅಂತ ಗೊತ್ತಿಲ್ಲ. ಬಟ್ ಆಲ್ಮೋಸ್ಟ್ ಫೋರ್ಟೀನ್ ಇಯರ್ಸ್ ಆಯಿತು ಬಾಬಾ ಅವ್ರದ್ದು ನಂದು, fourteen to fifteen years connection. ನಮ್ಮ ಅಕ್ಕ, ನಾನು ಎಮ್ ಬಿ ಎ ಮಾಡಬೇಕಾದ್ರೆ ನಮ್ಮ ಅಕ್ಕ ಒಂದ್ಸಲಿ ಅಲ್ಲಿ ಮಲ್ಲೇಶ್ವರಂ ಬಾಬಾ ಟೆಂಪಲ್ಗೆ ಕರ್ಕೊಂಡೋಗಿದ್ಲು. ಆವಾಗಿಂದ ಬಾಬಾ ಪರಿಚಯ ಆಗಿದ್ದು ನನಗೆ. ಫಸ್ಟ್ ಟೈಮ್ ನಾನು ಬಾಬಾ ಅವ್ರನ್ನ ಅಲ್ಲೇ ನೋಡಿದ್ದು. ಅವಳೊಂದು ಚಿಕ್ಕ ಐಡಲ್ ಇಟ್ಕೊಂಡು ಪೂಜೆ ಮಾಡ್ತಿದ್ಲು. ಅವಳೇನು ಪಾರಾಯಣ ಗೀರಾಯಣ ಸಚ್ಚರಿತೆ ಆ ಥರದ್ದೇನು ಅವಳಿಗೆ ಗೊತ್ತಿರಲಿಲ್ಲ. ಸ್ಟಿಲ್ ಹೋಗೋಳು, ಬಾಬುನ್ ನಂಬೋಳು, ಬಾಬುನ್ ಪ್ರೇ ಮಾಡೋಳು ಅಷ್ಟೇ. ಅವಳಿಂದ ನನಗೂ ಹಂಗೆ ಕನೆಕ್ಷನ್ ಬೆಳೀತು. ನಾನೇನು ಯಾವಾಗಲೂ ಗುರುವಾರ ಗುರುವಾರ ಹೋಗೋದು ಮಾಡೋದು ಆ ಥರದ್ದೆಲ್ಲ ಏನಿಲ್ಲ. ನಮ್ಮ ಮನೇಲಿ ಬಾಬುನ ಫೋಟೋನೂ ಇರಲಿಲ್ಲ. ಅವಾಗ ಕನೆಕ್ಷನ್ ಆಗಿದ್ದು. ಅವಳಿಂದ ಸ್ವಲ್ಪ ಸಂಡೇ ಸಂಡೇಸ್ ಹೋಗ್ತಿದ್ದೆ. ಆಮೇಲೆ ಒಂದು ತ್ರೀ ಸಂಡೇಸ್ ಹೋದ್ಮೇಲೆ ನನಗೆ ಎವ್ರಿ ಥರ್ಸ್ಡೇ ಹೋಗಬೇಕು ಅಂತ ಫೀಲ್ ಆಯಿತು. ಅವಾಗಿಂದ ಎವ್ರಿ ಥರ್ಸ್ಡೇ ಹೋಗ್ತಿದ್ದೆ ಮಲ್ಲೇಶ್ವರಂ ಟೆಂಪಲ್ಗೆ. ಅಲ್ಲಿಂದ ಮತ್ತೆ ಅಷ್ಟೇ, ಅದಾದಮೇಲೆ ಮುಗೀತು. ಮತ್ತೆ ಏನು ಅಷ್ಟು ಕನೆಕ್ಷನ್ ಇದ್ದಿಲ್ಲ. ಮದುವೆ ಆಯಿತು ನಮ್ಮದು. ಮದುವೆ ಆದಮೇಲೂ ಏನೋ ಹಂಗೆ ಹೋಗೋದು ಬರೋದು ಬಾಬುನ ಟೆಂಪಲ್ಗೆ ಅದೆಲ್ಲ ಇಲ್ಲ. ಬಾಬುಂದು ಐಡಲ್ಲು ಏನು ನಾನು ತೊಗೊಂಡಿರಲಿಲ್ಲ. ಆಮೇಲೆ ಮದುವೆ ಆಗಿ ನನಗೆ ಮಗು ಆಯಿತು. ಮಗು ಆದಮೇಲೆ ಮತ್ತೆ ಅಗೈನ್ ಬಾಬಾ ಬಂದರು ನಮ್ಮ ಲೈಫಲ್ಲಿ. ಪಾಪು ಆಗಿ ಒಂದು ಟೂ ಟು ತ್ರೀ ಇಯರ್ಸ್ ಆದಮೇಲೆ ನಾವು ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತ ಮನೆಗೆ ನೋಡ್ತಿದ್ವು. ಆವಾಗ ನನಗೆ ಯಾರೋ ನನ್ನ ಫ್ರೆಂಡ್ ಯಾರೋ ನಾವು ಅದೇ ಒಂಬತ್ತು ಗುರುವಾರದ ವ್ರತ ಹೇಳಿದ್ರು, ಇದು ಮಾಡು ನೀನು ಅಂದ್ಕೊಂಡಿದ್ದಾಗುತ್ತೆ ಅನ್ನೋ ಥರ. ಸೊ ಅವಾಗ ಅಂದರೆ ಬಾಬುಂದು ಮುಂಚೆನೂ ಗೊತ್ತಿತ್ತಲ್ಲ ನನಗೆ, ಒಂಬತ್ತು ಗುರುವಾರದ್ದು ವ್ರತ ಸ್ಟಾರ್ಟ್ ಮಾಡಿದೆ. ನಾನು ಅಂದ್ಕೊಂಡಿದ್ದು ಫೈವ್ ವೀಕ್ಸ್ಗೆ ಆಗೋಯ್ತು ನನಗೆ. ಆವಾಗಿಂದ ಫುಲ್ಲು ಬಿಲೀವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಐಡಲ್ ತಂದೆ, ಅದು ನೈನ್ ವೀಕ್ಸ್ದು ಬುಕ್ ಡಿಸ್ಟ್ರಿಬ್ಯೂಟ್ ಮಾಡಿದೆ. ಅವಾಗಿಂದ ಪ್ರತಿ ಸಲ ಮಾಡ್ಕೊತ ಮಾಡ್ಕೊತ ಬಂದೆ. ಫಸ್ಟು ಸಿಂಗಲ್ ಬೆಡ್ರೂಮ್ ಹೌಸಲ್ಲಿದ್ವಿ, ಆಮೇಲೆ ಡಬಲ್ ಬೆಡ್ರೂಮ್ ಹೌಸಿಗೆ ಬರೋಂಗಾಯಿತು. ಆಮೇಲೆ ಈಗ ಓನ್ ಹೌಸ್ ಮಾಡಿದ್ದೀವಿ. ನಮ್ದು ಏನಂದರೆ ಎವ್ರಿ ಮಿರಾಕಲ್ ಆಗೋದು ಗುರುವಾರನೇ. ನಾವು ಸೈಟ್ ನೋಡಿದ ಗುರುವಾರ, ನಮ್ಮದು ಫೌಂಡೇಶನ್ ಡೇ ಗುರುವಾರ, ಮತ್ತು ನಮ್ಮದು ಗೃಹ ಪ್ರವೇಶದ ದಿನವೂ ಗುರುವಾರ ಅಂತ ಫಿಕ್ಸ್ ಮಾಡ್ಕೊಂಡಿದ್ವಿ. ಬಟ್ ಸ್ಟಿಲ್ ಜನಗಳು ಬರಲ್ಲ ಅಂತೇಳಿ ಸಂಡೇಗೆ ಹೋಯ್ತದು. ಆಮೇಲೆ ನನ್ನ ಮಗಳು ಹುಟ್ಟಿದಾಳೆ, ಅದೊಂದು ದೊಡ್ಡ ಮಿರಾಕಲ್ ಈಗ.
ಸೆಕೆಂಡ್ ಬೇಬಿ ನನಗೆ ಗರ್ಲೇ ಬೇಕು ಅಂತ ಬಾಬುಂದ ಚೂಸ್ ಮಾಡಿದ್ದೆ, ಅದು ಗರ್ಲೇ ಆಯಿತು. ಇನ್ನು ತುಂಬ ಇದೆ ಹೇಳೋದು, ಬಟ್ ಟೈಮ್ ಸಾಕಾಗಲ್ಲ, ಇಷ್ಟು ಹೇಳಿದ್ದೀನಿ.
Thank you so much ma'am.
ಹ್ಞೂ.
ಹಾಗೆ ಬಾಬಾಗೆ ಬಾಬನ ಬಗ್ಗೆ ಒಂದೆರಡು ಮಾತು ಹೇಳಿ ಮ್ಯಾಮ್. ಬಾಬಾ ಅಂದರೆ ಏನು ನಿಮಗೆ, ನಿಮ್ಮ ಪ್ರಕಾರ?
ಬಾಬಾ ಮೀನ್ಸ್ ನನಗೆ ಎವ್ರಿಥಿಂಗ್ ಅಷ್ಟೆ. ತಂದೆ, ಗುರು, ಗೈಡ್, ಪ್ರೊಟೆಕ್ಟರ್ ಎಲ್ಲ ಅವರೇ. ತುಂಬ ಬಿಲೀವ್ ಮಾಡ್ತೀನಿ, ನೀವು ಎಲ್ಲರೂ ಬಿಲೀವ್ ಮಾಡಿ, ಖಂಡಿತ ಕೈ ಬಿಡಲ್ಲ ಬಾಬಾ ಅಷ್ಟೆ.
Thank you so much ma'am, ನಿಮ್ಮದು ಮಿರಾಕಲ್ಸ್ ಶೇರ್ ಮಾಡ್ಕೊಂಡಿದ್ದಕ್ಕೆ.
ಹ್ಞೂ ಹ್ಞೂ
ನೈನ್ ವೀಕ್ಸ್ ವ್ರತ ಅಂತ ಅಂದ್ರಲ್ಲ ಮ್ಯಾಮ್, ಅದು ಏನು ಏನಕ್ಕೆ ಮಾಡಿದ್ದು ನೀವು ನೈನ್ ವೀಕ್ಸ್ ವ್ರತ?
ಹ್ಞೂ ಅಂದರೆ ನಾ ಏನಕ್ಕಾದರೂ ಅಂದ್ಕೊಂಡು ಮಾಡ್ಬೋದು. ನಂದು ಮನೆಗೆ ಮಾಡಿದ್ದೆ ನಾನು, ಸೈಟ್ ತೊಗೊಳ್ಬೇಕಾದ್ರೆ ಮಾಡಿದ್ದೆ, ಮನೆ ಕಟ್ಟಿಸ್ಬೇಕಾದ್ರೆ ಮಾಡಿದ್ದೆ, ನಮ್ಮದು ಸೈಟ್ ಸೇಲ್ ಆಗಬೇಕಿತ್ತು ಅದಕ್ಕೆ ಮಾಡಿದ್ದೆ, ಹ್ಞೂ ಇನ್ನು ನನ್ನ ಮಗ್ಳಿಗೆ ಮಾಡಿದ್ದೆ, ಈಗ ಬೇಬಿ.
ಹ್ಞೂ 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 Okay ma'am.
ಮತ್ತು ಅರ್ಶಿನದ ಬಟ್ಟೆಲಿ ನಿಮಗೆ ಏನು ಕಷ್ಟ ಇರುತ್ತೋ ಅದನ್ನು ಹೇಳ್ಕೊಂಬಿಟ್ಟು ಮೂರು ಕಾಯಿನ್ ಕಟ್ಟು ಬಾಬನ ಪಾದಕ್ಕೆ ಇಟ್ಬಿಟ್ಟು shirdi ಗೆ ಬರ್ತೀನಪ್ಪ ಆದರೆ ಅಂತ ಅಂದ್ಕೊಂಡ್ರೆ ಖಂಡಿತ ಆಗುತ್ತದು.
ಮೂರು ಕಾಯಿನ್ಸ್ ಅಂದ್ರಲ್ಲ ಮ್ಯಾಮ್, ಒಂದೊಂದು ರೂಪಾಯಿದ್ದು ಅಥವಾ?
ಇಲ್ಲ, ನಾನು ಫೈವ್ ಫೈವ್ ರುಪೀಸ್ ಎರಡು, ಒಂದು ರುಪೀದೊಂದು, ಟೋಟಲ್ ಲೆವೆನ್ ರುಪೀಸ್ ಕಟ್ತೀನಿ.
Okay ma'am, okay
ಹ್ಞೂ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಅದು ನಾನು ಹಿಂಗೆ ಮಾಡೋದು.
okay ma'am.
ಹ್ಞೂ okay, thank you.
Thank you ma'am share ಮಾಡ್ಕೊಂಡಿದ್ದಕ್ಕೆ. ಬಾಬಾ ಒಳ್ಳೇದು ಮಾಡಲಿ.
ಹ್ಞೂ ಓಕೆ. ಹ್ಞೂ.